ನಮಸ್ಕಾರ. ಭಾರತದ ಉಕ್ಕಿನ ಮಹಿಳೆ, ಮಾಜಿ ಪ್ರಧಾನಿ ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿಯವರ ಪುಣ್ಯ ಸ್ಮರಣೆ ಹಾಗೂ ಸರ್ದಾರ್ ಪಟೇಲ್ ರವರ ಜನ್ಮ ದಿನೋತ್ಸವದ ಈ ಸಮಾರಂಭದಲ್ಲಿ ಸಮಾರಂಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಗೌರವಾನ್ವಿತ ರಾಜ್ಯಸಭಾ ಸದಸ್ಯರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರಾದ ಜಿ ಸಿ ಚಂದ್ರಶೇಖರ್ ಸಾಹೇಬ್ರವರೇ, ಸಲೀಂ ಅಹಮದ್ ಸಾಹೇಬ್ರವರೇ, ಚಂದ್ರಪ್ಪನವರೇ, ಎ I C C ಕಾರ್ಯದರ್ಶಿಗಳಾದ ಎಲ್ಲ ನಮ್ಮ ಪಕ್ಷದ ಗಣ್ಯಮಾನ್ಯರೇ, ಸಹೋದ್ಯೋಗಿ ಜಿಲ್ಲಾ ಅಧ್ಯಕ್ಷಗಳೇ ಹಾಗೂ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳೇ, ಈ ಸಮಾರಂಭಕ್ಕೆ ಶೋಭೆಯನ್ನು ತಂದಂತ ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ವರ್ಕರ್ಸ್ ಫೆಡರೇಷನ್ನ ಎಲ್ಲ ಪದಾಧಿಕಾರಿಗಳೇ, ಅಧ್ಯಕ್ಷರಾದ ದಿನೇಶ್ ಅವರೇ, ಬಹುಶಃ ಇಂದಿರಾ ಗಾಂಧಿ ಅವರನ್ನ ಅವರ ಹೆಸರೇ ಒಂದು ಈ ರಾಷ್ಟ್ರದ ಬಡವರು, ಮಧ್ಯಮ ವರ್ಗದವರು, ಕೂಲಿ ಕಾರ್ಮಿಕರು, ವಿಶೇಷವಾಗಿ ಏನು ಆ ಹಿಂದೆ ಭೂ ರಹಿತರಾಗಿದ್ರು ಅವರಿಗೆಲ್ಲರಿಗೂ ಇಂದಿರಾ ಗಾಂಧಿ ಏನು ಬರಗಾಲದ ಪರಿಸ್ಥಿತಿ, ತುತ್ತು ಅನ್ನಕ್ಕೂ ಕೊರತೆ ಇದ್ದಂತ ಕಾಲ, ಈ ರಾಷ್ಟ್ರದ ಚುಕ್ಕಾಣಿಯನ್ನು ಹಿಡಿದಂತ ಧೀಮಂತ ಮಹಿಳೆ ಇಂದಿರಾ ಗಾಂಧಿರವರು ಎಲ್ಲ ಜಾತಿಯ ಬಡವರ್ಗದ ಜನರನ್ನ, ರೈತಾಪಿ ವರ್ಗದ ಜನರನ್ನ, ಕೃಷಿ ಕಾರ್ಮಿಕರನ್ನ, ಎಲ್ಲ ಸಮಾಜದ ಜನರನ್ನ ಸಂತೈಸಿಕೊಂಡು ದಿಟ್ಟ ಮಹಿಳೆಯಾಗಿ ಈ ಭಾರತವನ್ನ ಸದೃಢ ಭಾರತವನ್ನಾಗಿ ಮಾಡಿದಂತ ಏಕೈಕ ಮಹಿಳೆ ಈ ರಾಷ್ಟ್ರದ ಇತಿಹಾಸದಲ್ಲಿ ಯಾರಾದರೂ ಇದ್ರೆ ಅದು ಶ್ರೀಮತಿ ಇಂದಿರಾ ಗಾಂಧಿ ಅವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಾಗದು. ಬಹುಶಃ ಅವರು ಪ್ರಧಾನಮಂತ್ರಿಯಾಗಿ ಏನು ಕಷ್ಟದ ಕಾಲದಲ್ಲಿ ಕಷ್ಟದಲ್ಲಿದ್ದಂತ ಇದ್ದಂತದ್ದಾಗ್ಲಿ, ಏನು ತುತ್ತು ಅನ್ನಕ್ಕೂ ಕೊರತೆ ಇದ್ದಂತ ಸಂದರ್ಭದಲ್ಲಿ ಪಾಶ್ಚಿಮಾತ್ಯ ರಾಷ್ಟ್ರಗಳಿಂದ ಆಹಾರವನ್ನ ತರಿಸಿ, ಆಹಾರ ಧಾನ್ಯಗಳನ್ನ ತರಿಸಿ ಬಡ ಮಕ್ಕಳಿಗೆ, ಅದರಲ್ಲೂ ವಿಶೇಷವಾಗಿ ಶಾಲೆಗಳಲ್ಲಿ ಓದ್ತಾ ಇದ್ದಂತ ಮಕ್ಕಳಿಗೆ ಏನು ಮಧ್ಯಾಹ್ನದ ಊಟವನ್ನು ಕೊಡಿಸ್ತಕ್ಕಂಥ ವ್ಯವಸ್ಥೆ, ಬಡ ರೈತ ಭೂರಹಿತರಿಗೆ ಭೂಮಿಯನ್ನು ಕೊಡಿಸಿದಂತ ಕೆಲಸ ಖಂಡಿತ ಅವತ್ತು ಮಾಡಿದಂತ ಬಹಳ ಏನು ಯಾರು ಮರೆಯಲಾಗದಂತಹ ಕಾರ್ಯಕ್ರಮಗಳನ್ನ ಈ ರಾಜ್ಯ ಈ ರಾಷ್ಟ್ರಕ್ಕೆ ಕೊಟ್ಟಂತ ಕೀರ್ತಿ ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ಸೇರುತ್ತೆ. ಇವತ್ತೇನು ನಿಮ್ಮ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಪಡೆದಂತ ಭೂಮಿಯನ್ನ ಪಡೆದಂತವರು ಇವತ್ತು ಅವರಿಗೆ ಮಕ್ಕಳು ಮೊಮ್ಮಕ್ಕಳಾಗಿ ಇವತ್ತು ವಿದ್ಯಾವಂತರಾಗಿರ್ಬೋದು. ಅವರಿಗೆ ಇಂದಿರಾ ಗಾಂಧಿ ಅವರ ಸೇವೆ ಏನು ಅಂತಕ್ಕಂಥದ್ದು ತಿಳಿದಿರ್ಲಿಕ್ಕಿಲ್ಲ. ಏನು ಅವರ ಸೇವೆಯನ್ನ ಸ್ಮರಣೆ ಮಾಡ್ತಕ್ಕಂಥ, ಅವರು ಹಾಕಿಕೊಟ್ಟಂತ ದಾರಿಯಲ್ಲಿ ಈ ರಾಷ್ಟ್ರವನ್ನ ಮುನ್ನಡೆಸ್ತಕ್ಕಂಥ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇವತ್ತೇನು ಶ್ರೀಮಂತ ವರ್ಗದವರನ್ನ ತೃಪ್ತಿಗೊಳಿಸ್ತಕ್ಕಂಥ, ಬಡ ಹಾಗೂ ಮಧ್ಯಮ ವರ್ಗದವರನ್ನ ಹಾಗೆ ಬಿಟ್ಟು ಕೇವಲ ಕೆಲವೇ ಕೆಲವು ವ್ಯಕ್ತಿಗಳನ್ನ, ಕೆಲವೇ ಕೆಲವು ಸಮುದಾಯಗಳನ್ನ ಉನ್ನತೀಕರಿಸ್ತಕ್ಕಂಥ ಆಡಳಿತ ಏನು ಭಾರತದಲ್ಲಿದೆ, ಇದು ಹೋಗ್ಬೇಕಾದ್ರೆ ಇಂದಿರಾ ಗಾಂಧಿ ಅವರು ಹಾಕಿಕೊಟ್ಟಂತ ಕಾರ್ಯಕ್ರಮಗಳಿಗೆ ನಮ್ಮ ಸ್ಫೂರ್ತಿಯನ್ನ ತುಂಬುವುದರ ಮುಖೇನ ಈ ರಾಷ್ಟ್ರದಲ್ಲಿ ಮತ್ತೊಮ್ಮೆ ಇಂದಿರಾ ಗಾಂಧಿಯವರ ಆಡಳಿತದ ಸವಿ ನೆನಪನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡಬೇಕಾಗಿದೆ.
ఇందిరాగాంధీ సచ్చిన దినం దానికి మన ఆర్టీ ఆఫీస్ పెట్టేసినారు. బేగా చేసిన రేపు పార్టీ సోమవారం పైన వస్తులేమ్మా బేగా చేసలేదు.
ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ಇಂದಿರಾ ಗಾಂಧಿಯವರ ಪುಣ್ಯಸ್ಮರಣೆ ಈ ಕಾರ್ಯಕ್ರಮದಲ್ಲಿ ಬಹುತೇಕ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಆಗಮಿಸಿದರು. ಉಕ್ಕಿನ ಮಹಿಳೆಯ ಸ್ಮರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಎಲ್ಲ ನನ್ನ ತಾಯಂದಿರು, ನನ್ನ ಸಹೋದರಿಯರು ಬಂದು ಈ ಸಮಾರಂಭಕ್ಕೆ ಹೆಚ್ಚು ಮೆರಗನ್ನ ನೀಡಿದಿರಿ. ತಮ್ಮೆಲ್ಲರಿಗೂ ವಂದಿಸಿ ಏನು ಇಂದಿರಾ ಗಾಂಧಿ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವೆಲ್ಲ ನಡೆಯೋಣ ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಅದರ ಧ್ಯೇಯ ಉದ್ದೇಶವೇ ಇಂದಿರಾ ಗಾಂಧಿ ಅವರು ಕೊಟ್ಟಂತ ಮಾರ್ಗದಲ್ಲಿ ಆ ಪಕ್ಷ ನಡೀತಾ ಇದೆ. ಅದಕ್ಕೆ ತಮ್ಮೆಲ್ಲರ ಬೆಂಬಲದ ಜೊತೆಗೆ ಏನು ಇಂದಿರಾ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷ ಕೊಟ್ಟಂತ ಕೊಡುಗೆಯನ್ನ ಸಾರ್ವಜನಿಕರಲ್ಲಿ ಸಾರ್ವಜನಿಕವಾಗಿ ಸಾರ್ವಜನಿಕರನ್ನ ಆಕರ್ಷಣೆ ಮಾಡ್ತಕ್ಕಂಥ ವ್ಯವಸ್ಥೆ ನಾವು ನೀವೆಲ್ಲ ಮಾಡೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ, ಅದೇ ರೀತಿ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಈ ರಾಷ್ಟ್ರದ ಏಕೀಕರಣವಾದ ನಂತರ ಏನು ಭಾರತದ ಕೆಲವು ಪ್ರದೇಶಗಳನ್ನ ರಾಷ್ಟ್ರೀಕರಣ ಮಾಡಿ ಶಕ್ತಿಯನ್ನು ತುಂಬಿದಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರನ್ನು ಕೂಡ ನಾವು ಜ್ಞಾಪಿಸ್ಕೊಳ್ತಾ ಅವರ ಎಲ್ಲ ಆದರ್ಶಗಳನ್ನ ನಾವು ಮುನ್ನಡೆಸ್ಕೊಂಡು ಹೋಗ್ಬೇಕಾದಂತ ಕೀರ್ತಿ ಏನು ಅದನ್ನ ಸ್ಫೂರ್ತಿಯಾಗಿ ತೆಗೆದುಕೊಳ್ಳೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.